ಯಲಹಂಕ, ಜಕ್ಕೂರು, ಹೆಬ್ಬಾಳ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ 200ಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಯ 35,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಮಧ್ಯಾಹ್ನದ ಬಿಸಿಯೂಟ ಒದಗಿಸುವ ಉದ್ದೇಶದಿಂದ ಚಿಕ್ಕಜಾಲದಲ್ಲಿ ಅಕ್ಷಯ ಪಾತ್ರ ಫೌಂಡೇಶನ್ ಹೊಸ ಅತ್ಯಾಧುನಿಕ ಅಡುಗೆ ಮನೆಯನ್ನು ಉದ್ಘಾಟಿಸಿದೆ. ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು, ನಾರಾಯಣ ಮೂರ್ತಿಯವರು ಮತ್ತು ಜನಾರ್ದನ ಟಕ್ಕರ್ ಅವರು ಸಮಾಜಕ್ಕೆ ಕೊಡುಗೆ ನೀಡಲು ಮುಂದಾಗಿರುವುದು ಮೆಚ್ಚುಗೆ ಸಲ್ಲಿಸಲೇಬೇಕಾದ ವಿಚಾರವಾಗಿದೆ. ಮತ್ತಷ್ಟು ಶ್ರೀಮಂತ ವರ್ಗದ ಮಂದಿ ಸಮಾಜಕ್ಕೆ ಸೇವೆ ಸಲ್ಲಿಸಲು ಮುಂದಾಗಲು ಅವರು ಸ್ಫೂರ್ತಿ ನೀಡಿದ್ದಾರೆ ಎಂದು ಹೇಳಿದರು. ಅಕ್ಷಯ ಪಾತ್ರ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಮಧು ಪಂಡಿತ್ ದಾಸ ಅವರು ಮಾತನಾಡಿ, ನಮ್ಮ ರಾಜ್ಯದ ಮಕ್ಕಳಿಗೆ ಊಟ ಒದಗಿಸುವ ಅವಕಾಶ ಒದಗಿಸಿದ್ದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದ. ನಾವು ಪ್ರಸ್ತುತ ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಬಳ್ಳಿ, ಬಳ್ಳಾರಿ, ಮಂಗಳೂರು ಮತ್ತು ಮೈಸೂರುಗಳಲ್ಲಿರುವ 9 ಕೇಂದ್ರೀಕೃತ ಅಡುಗೆ ಮನೆಗಳ ಮೂಲಕ ಆಹಾರವನ್ನು ಒದಗಿಸುತ್ತಿದ್ದೇವೆ ಎಂದು ಹೇಳಿದರು. ಬೆಂಗಳೂರಿನ ಚಿಕ್ಕಜಾಲದಲ್ಲಿ ಆರಂಭಗೊಂಡಿರುವ ಅಡುಗೆ ಮನೆಯು ದೇಶದಲ್ಲಿರುವ ಅಕ್ಷಯ ಪಾತ್ರದ 75ನೇ ಕೇಂದ್ರೀಕೃತ ಅಡುಗೆ ಮನೆ ಆಗಿದೆ. ಬೆಂಗಳೂರಿನಲ್ಲಿನ 5ನೇ ಅಡುಗೆ ಮನೆ ಆಗಿದೆ. ಕಾರ್ಯಕ್ರಮದಲ್ಲಿ ದಾನಿಗಳಾದ ಟಕ್ಕರ್ ಫ್ಯಾಮಿಲಿ ಫೌಂಡೇಶನ್ನ ಚೇರ್ಮನ್ ಶ್ರೀ ಜನಾರ್ದನ್ ಟಕ್ಕರ್ ಮತ್ತು ವೈಸ್ ಚೇರ್ಮನ್ ಲಿಂಡಾ ಟಕ್ಕರ್, ರಿಲಯನ್ಸ್ ಲಿಮಿಟೆಡ್ನ ಸಿಇಒ ಶ್ರೀ ಜ್ಯೋತೀಂದ್ರ ಟಕ್ಕರ್, ಅಕ್ಷಯ ಪಾತ್ರ ಫೌಂಡೇಶನ್ನ ಸಹ ಸಂಸ್ಥಾಪಕ ಮತ್ತು ಉಪಾಧ್ಯಕ್ಷರಾದ ಶ್ರೀ ಚಂಚಲಪತಿ ದಾಸ ಮತ್ತು ಸಿಇಒ ಶ್ರೀ ಶ್ರೀಧರ್ ವೆಂಕಟ್ ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ದಿನ ಅಕ್ಷಯ ಪಾತ್ರದಿಂದ ಭಾರತದಲ್ಲಿ 75ನೇ ಕಿಚನ್ನನ್ನು ಇನಾಗ್ಯುರೇಷನ್ ಮಾಡಿದ್ದೇವೆ. ಸುಮಾರು 22 ಲಕ್ಷ ಮಕ್ಕಳಿಗೆ ಪ್ರತಿ ದಿವಸ 75 ಕಿಚನ್ಗಳಿಂದ ನಾವು ಕಳೆದ 24 ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಜೊತೆಗೆ ಪಾರ್ಟ್ನರ್ಶಿಪ್ನಲ್ಲಿ ಇದನ್ನು ಮಾಡ್ತಾ ಇರೋದು. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಶಾಲಾ ಮಕ್ಕಳಿಗೆ ಅವರು ಕ್ಲಾಸ್ ರೂಮ್ನಲ್ಲಿರುವಾಗ ಹಸಿದಿರಬಾರ್ದು. ಕ್ಲಾಸ್ ರೂಮಿಗೆ ಬಂದಾಗ ಸರ್ಕಾರ ಎಷ್ಟೊಂದು ದುಡ್ಡು ಖರ್ಚು ಮಾಡಿ uniform, text book, teachers, school building ಇಷ್ಟೊಂದೆಲ್ಲ ಖರ್ಚು ಮಾಡಿದ್ದಾರೆ. ಆದರೆ ಮಕ್ಕಳು ಹಸಿದಿದ್ರೆ ಅದರ ಕಲಿಕೆ ಕಮ್ಮಿ ಆಗುತ್ತೆ. ಇದನ್ನು ಉದ್ದೇಶಿಸಿ ನಾವು ಅಕ್ಷಯ ಪಾತ್ರೆಯಿಂದ 24 ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬಂದಿದ್ದೇವೆ. ಈ ಕಿಚನ್ನಿಂದ, ಇಲ್ಲಿ ಉದ್ಘಾಟನೆ ಆದಂತಹ ಕಿಚನ್ನಿಂದ 35,000 ಮಕ್ಕಳಿಗೆ ಪ್ರತಿ ದಿವಸ ಇಲ್ಲಿಯ ಹತ್ತಿರದಲ್ಲಿರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಇದನ್ನು ಊಟವನ್ನು ಒದಗಿಸಲಾಗುತ್ತೆ. ಮತ್ತು ಈ ಕಿಚನ್ನ ಸೆಟಪ್ ಮಾಡುವುದಕ್ಕೆ ಅಮೇರಿಕಾಯಿಂದ ಬಂದಿರುವಂತಹ ಜನಾರ್ದನ್ ಠಕ್ಕರ್ ಅವರು, ಅವರ ಫ್ಯಾಮಿಲಿಯವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅವರ ಕಾಂಟ್ರಿಬ್ಯೂಷನ್ನಿಂದ ಇಲ್ಲಿ ಒಂದು ಸೆಂಟ್ರಲೈಸ್ಡ್ ಮೆಕನೈಸ್ಡ್ ಕಿಚನ್ನನ್ನು ಸೆಟಪ್ ಮಾಡುವುದಕ್ಕೆ ಅವಕಾಶ ಆಗಿದ್ದು, ಆದ್ದರಿಂದ ಅವ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇವೆ. ಹೀಗೆ ಸರ್ಕಾರ ಜೊತೆ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ಅವಕಾಶ ಕೊಟ್ಟಿರುವಂತಹ ಕರ್ನಾಟಕ ಸರ್ಕಾರಕ್ಕೂ ನಮ್ಮ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸಲು ವ್ಯಕ್ತಪಡಿಸಲು ಬಯಸುತ್ತೇವೆ. ನಮಸ್ತೆ.
My name is Janardhan Thakkar. I head the Thakkar Family Foundation started by my wife Linda and I a few years ago. Our vision has been to educate and feed the hungry children for the better future. So the way we write it is feeding and educating school-age children. That vision coincides very well with Akshaya Patra's vision of no child should be deprived of education because of hunger. So what better place than to be partnering with Akshaya Patra to provide the meals to the hungry children because they come to school. And if they come to school, we can get them to retain at the school and get educated world. So that fits very well with our vision, and that's why we partnered with Akshaya Patra. Continuing on that vision of feeding and educating the school-age children, we are also partnering with other charities around here in India to open a school, and one such opportunity is in state of Karnataka. So that would be a good example of why we need to invest more money in our children, because we need a better future for all of us. And the children of today are going to be the leaders of tomorrow, and if they're better informed, better educated, we will have a better life for all of us, for the society. Thank you very much.